Welcome to Economics classes. ನನ್ನ ಹೆಸರು Siddesh ಹುಲ್ಬಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BA 5th SEM NEPಯಲ್ಲಿ ಬರ್ತಕ್ಕಂಥ ಅಭಿವೃದ್ಧಿ ಅರ್ಥಶಾಸ್ತ್ರ. BA 5th SEM ಅಭಿವೃದ್ಧಿ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಮಾನವನ ಬಡತನ ಸೂಚಿ, ಹ್ಯೂಮನ್ ಪವರ್ಟಿ ಇಂಡೆಕ್ಸ್ HPI ಬಗ್ಗೆ ವಿವರಿಸ್ತಾ ಇದ್ದೇನೆ. ಇದು 5 ಅಂಕದ ಮಹತ್ವದ ಒಂದು ಅಂಶವಾಗೈತಿ. ಇಲ್ಲಿ ಮಾನವ ಬಡತನ ಸೂಚಿ ಅಂದ್ರೇನು? ಮಾನವ ಬಡತನ ಸೂಚಿ ಕೂಡ ದೇಶದ ಜನರು ಅನುಭವಿಸುವ ಮೂಲಭೂತ ಕೊರತೆಗಳನ್ನು ಅಳೆಯಲು ಸಂಯುಕ್ತ ರಾಷ್ಟ್ರಗಳ ಅಭಿವೃದ್ಧಿ ಕಾರ್ಯಕ್ರಮ ಪರಿಚಯಿಸಿದ ಸೂಚಿಯಾಗೈತಿ. ಇದು ಆದಾಯ ಮಾತ್ರವಲ್ಲದೆ ಆರೋಗ್ಯ, ಶಿಕ್ಷಣ ಮತ್ತು ಜೀವನ ಮಟ್ಟಕ್ಕೆ ಸಂಬಂಧಿಸಿದ ಬಡತನವನ್ನು ಅಳಿತದ. ಅಂದರೆ ಕೇವಲ ಇಲ್ಲಿ ಇದು ಅಭಿವೃದ್ಧಿ ಕಾರ್ಯಕ್ರಮಗಳಷ್ಟೇ ಅಲ್ಲದೆ ಆದಾಯ, ಅದೇ ರೀತಿ ಅವನ ಶಿಕ್ಷಣ, ಆರೋಗ್ಯ, ಅವನ ಜೀವನ ಮಟ್ಟಕ್ಕೆ ಸಂಬಂಧಿಸಿದ ಒಂದು ಬಡತನವನ್ನು ಕೂಡ ಅಳತೆ ಮಾಡತಕ್ಕಂಥದ್ದು ಇಲ್ಲಿ ಕಂಡು ಬರ್ತದ ಅಂತ ಹೇಳ್ಬೋದು. ಇದು ಒಂದು ಪ್ರಮುಖವಾಗಿ ಬರ್ತಕ್ಕಂಥದ್ದು. ಇನ್ನು ನಂತರ ಅದರ ಒಂದು ಅರ್ಥ, ಮಾನವ ಬಡತನ ಸೂಚಿ ಎಂದ್ರೇನು? ಇಲ್ಲಿ ಜನರು ದೀರ್ಘಕಾಲ ಆರೋಗ್ಯಕರ ಜೀವನ ನಡೆಸುವಲ್ಲಿ, ಜ್ಞಾನ ಪಡೆಯುವಲ್ಲಿ ಹಾಗೂ ಗೌರವಯುತ ಜೀವನ ಮಟ್ಟವನ್ನು ಸಾಧಿಸುವಲ್ಲಿ ಎದುರಿಸುವ ಕೊರತೆಗಳ ಅಳತೆ ಅಂತ ನಾವು ಕರಿತೀವಿ. ಅಂದ್ರೆ ಜನರು ದೀರ್ಘಕಾಲ ಆರೋಗ್ಯಕರ ಜೀವನ ನಡೆಸಬೇಕಾದ್ರೆ ಅವರ ಜ್ಞಾನವಾಗಲಿ, ಅವರ ಗೌರವಯುತ ಜೀವನ ಮಟ್ಟವನ್ನಾಗಲಿ ಸಾಧಿಸುವುದು ಎದುರಿಸ್ತಕ್ಕಂಥ ಒಂದಿಷ್ಟು ಕೊರತೆಗಳ ಅಳತೆಯನ್ನು ಮಾಡ್ತಕ್ಕಂಥದ್ದೇ ಮಾನವನ ಬಡತನ ಸೂಚಿ ಅಂತ ಇಲ್ಲಿ ಕರಿತೀವಿ. ಇನ್ನದರ ಪ್ರಮುಖ ಅಂಶಗಳು ಬರ್ತಾವೆ. ಮಾನವ ಬಡತನ ಸೂಚಿಯ ಒಂದಿಷ್ಟು ಪ್ರಮುಖ ಅಂಶಗಳು ಕೂಡ ಅದಾವೆ. ಒಂದನೇದು ದೀರ್ಘಾಯುಷ್ಯ. ಅಂದ್ರೆ ದೀರ್ಘಾಯುಷ್ಯ ಅಂದ್ರೇನ? ದೀರ್ಘವಾದ ಮತ್ತು ಆರೋಗ್ಯಕರ ಜೀವನ ಎಂದರ್ಥ ಅಂತ ಹೇಳ್ತಾರೆ. ಇದನ್ನು ಜನನ ಸಮಯದಲ್ಲಿ ಜೀವನ ನಿರೀಕ್ಷೆ ಮೂಲಕ ಅಳತೆ ಮಾಡಲಾಗ್ತದೆ. ಅಂದ್ರೆ ಇದನ್ನು ಯಾವಾಗಲೂ ಜನನ ಸಮಯದಲ್ಲಿ ಜೀವನದ ನಿರೀಕ್ಷೆಗಳ ಮೂಲಕ ಅಳತೆಯನ್ನು ಮಾಡಲಾಗ್ತದೆ. ಮನುಷ್ಯ ದೀರ್ಘಾಯುಷ್ಯವನ್ನು ಹೊಂದಿರಬೇಕು. ಆಗ ಅವನ ಹೆಚ್ಚಿನ ಅವಧಿ ಜೀವಿಸಲು, ಮಾನವನ ಜೀವಿಯಾಗಿ ಸಂತೋಷ ಪಡಲು ಮತ್ತು ಅಭಿವೃದ್ಧಿ ಕೊಡುಗೆ ನೀಡಲು ಸಾಧ್ಯವಾಗ್ತದೆ. ದೀರ್ಘಾಯುಷು ದೇಶದಲ್ಲಿ ಉತ್ತಮ ಆರೋಗ್ಯ ಸೌಲಭ್ಯಗಳು ಮತ್ತು ಪೌಷ್ಟಿಕ ಆಹಾರ ಲಭ್ಯವಿರುವ ಪ್ರತೀಕವಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ದೀರ್ಘಾಯುಷುಗಳು ಅಂತ ಕರೀತಾರೆ. ಹೌದಾ? ದೀರ್ಘಾಯುಷುಗಳಿದ್ದಾಗ ಮಾತ್ರ ಏನಾಗ್ತೈತೆ, ಆ ರಾಷ್ಟ್ರ ಕೂಡ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಮತ್ತು ಅವ್ರ ಜೀವನದಲ್ಲಿ ಕೂಡ ಸಂತೋಷವಾಗಿರಕ್ಕೆ ಸಾಧ್ಯ. ಮತ್ತು ಅಲ್ಲಿ ಏನಾದರೂ ಅಭಿವೃದ್ಧಿಗಳಾಗಬೇಕಾದ್ರೆ ಅಲ್ಲಿ ಅವರ ಆಯುಷ್ಯದ ಪ್ರಮಾಣ ಅಧಿಕವಾಗಿತ್ತಂದ್ರೆ ಆ ರಾಷ್ಟ್ರದಲ್ಲಿ ಕೂಡ ಅಭಿವೃದ್ಧಿ ಆಗಾಕ ಸಾಧ್ಯ ಅಂತ ಹೇಳ್ತಾರೆ. ಮತ್ತು ದೀರ್ಘಾಯುಷು ಕೂಡ ದೇಶದಲ್ಲಿ ಉತ್ತಮ ಆರೋಗ್ಯ ಸೌಲಭ್ಯಗಳಿರ್ಬೇಕು ಮತ್ತು ಪೌಷ್ಟಿಕ ಆಹಾರದ ಲಭ್ಯತೆ ಪ್ರತೀಕವಾಗಿರಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಈಗಿನ ಒಂದು ಜೀವನ ಮಟ್ಟ, ನಾವು ಮೊದಲಿನ ಒಂದು ಜೀವನ ಮಟ್ಟ ತೆಗೆದುಕೊಂಡು ಬಹಳ ವ್ಯತ್ಯಾಸಗಳದಾವೆ. ಇಲ್ಲಿ ದೀರ್ಘಾಯುಷುಗಳು ಯಾರದಾರ ಅಂದ್ರೆ ಮೊದಲಿನವರು, ಅಂದ್ರೆ ಹಿಂದಿನ ಅವಧಿಯಲ್ಲಿರ್ತಕ್ಕಂಥ ಒಂದಿಷ್ಟು ನಮ್ಮ ಹಿರಿಯರಾಗಿರ್ಬೋದು, ಅಜ್ಜ ಆಗಿರ್ಬೋದು, ಆ ರೀತಿ ಅವರ ಆರೋಗ್ಯ ಕೂಡ ಚೆನ್ನಾಗಿತ್ತು ಮತ್ತು ದೀರ್ಘಾಯುಷುಗಳಾಗ್ತಾ ಇದ್ರು. ಹಾಗಿದ್ದಾಗ ಒಂದು ದೇಶದ ಅಭಿವೃದ್ಧಿ ಆಗ್ಬೇಕಾದ್ರೆ ಮನುಷ್ಯ ಕೂಡ ಸಂತೋಷದಿಂದ ಇರ್ಬೇಕಾದ್ರೆ ದೀರ್ಘಾಯುಷುಗಳಾಗಬೇಕು ಅಂತ ಹೇಳ್ತಾರೆ. ಅಂದ್ರೆ ಅವ್ರದ್ದು ಆರೋಗ್ಯ ಉತ್ತಮವಾಗಿರ್ಬೇಕು, ಸೌಲಭ್ಯಗಳಾಗಲಿ, ಅವ್ರು ಸೇವನೆ ಮಾಡ್ತಕ್ಕಂಥ ಆಹಾರ ಆಗಲಿ ಪೌಷ್ಟಿಕ ಆಹಾರದಿಂದ ಕೂಡಿತ್ತಂದ್ರೆ ಅಲ್ಲಿ ದೀರ್ಘಾಯುಷುಗಳಾಗ್ತಾರೆ. ಅದರಿಂದನೂ ಕೂಡ ಮಾನವನ ಬಡತನ ಸೂಚಿಯನ್ನು ಅಳತೆ ಮಾಡಕ್ಕೆ ಅದು ಕೂಡ ಪ್ರಮುಖ ಅಂಶ ಅಂತ ಹೇಳ್ತಾರೆ. ಯಾವ್ರಿ? ದೀರ್ಘಾಯುಷು. ಇದು ಒಂದನೇದು. ಇನ್ನು ಎರಡನೇದು ಬರ್ತಕ್ಕಂಥದ್ದು ಜ್ಞಾನ ಅಂತ ಹೇಳ್ತೇವೆ. ಇಲ್ಲಿ ಜ್ಞಾನವು ಕೂಡ ಮಾನವನ ಬಡತನ ಸೂಚಿಯ ಮತ್ತೊಂದು ಸಂಯೋಜನಾಂಶವಾಗಿದೆ. ಜ್ಞಾನವನ್ನು ವಯಸ್ಕರ ಶಿಕ್ಷಣ ಮತ್ತು ಮಕ್ಕಳ ಶಾಲಾ ಸೇರ್ಪಡೆಯ ದರದ ಮೂಲಕ ಕೂಡ ಅಳತೆ ಮಾಡಲಾಗ್ತದೆ. ಇಲ್ಲಿ ಜ್ಞಾನಾರ್ಜನೆಗೆ ಉತ್ತಮ ಸೌಲಭ್ಯಗಳು ಒದಗಿಸಿದ್ರೆ ಜನ ಜ್ಞಾನವಂತರಾಗಲು ಅವಕಾಶ ಲಭಿಸ್ತದೆ. ರಾಷ್ಟ್ರೀಯ ಆದಾಯ ಸಾಕಷ್ಟು ಭಾಗ ಶಿಕ್ಷಣದ ಮೇಲೆ ವೆಚ್ಚವಾಗುತ್ತಿದ್ದರೆ, ಶಾಲೆಗಳು ಕಾಲೇಜುಗಳ ಕೊರತೆ ಇಲ್ಲದಂತೆ ಅಸ್ತಿತ್ವದಲ್ಲಿದ್ದರೆ, ಬೋಧನಾ ಕ್ರಮಗಳು ಕೂಡ ಉತ್ತಮವಾಗಿದ್ರೆ ಮತ್ತು ತರಬೇತಿ ಹಾಗೂ ಸಾಮರ್ಥ್ಯ ನಿರ್ಮಾಣಕ್ಕೆ ಯಥೇಚ್ಛ ಅವಕಾಶಗಳಿದ್ರೆ ಜ್ಞಾನ ಸಂಪಾದನೆಗೆ ಪರಿಣಾಮಕಾರಿ ಮಾರ್ಗಗಳು ಲಭ್ಯವಾಗ್ತವ ಅಂತ ಹೇಳ್ತಾರೆ. ಅಂದ್ರೆ ಜ್ಞಾನಕ್ಕೂ ಕೂಡ ಹೆಚ್ಚಿನ ಮಹತ್ವತೆ ಕೊಟ್ಟೆ. ಅಂದ್ರೆ ಜ್ಞಾನ ಅಂದ್ರೆ ಶಿಕ್ಷಣ. ಶಿಕ್ಷಣಕ್ಕಾಗಿನ ಸರ್ಕಾರ ಏನ್ರಿ ಅತಿಯಾದ ಖರ್ಚು ವೆಚ್ಚಗಳನ್ನು ಮಾಡ್ತಾ ಇದೆ. ಆ ಖರ್ಚು ವೆಚ್ಚಗಳನ್ನು ಮಾಡ್ತಾ ಇದೆ ಅಂದಾಗ ಅವು ಸಮರ್ಪಕವಾಗಿ ನಮಗಿಲ್ಲಿ ಬಳಕೆ ಆಗ್ತಾ ಇದ್ವು ಅಂದ್ರೆ, ಅಥವಾ ಸಮರ್ಪಕವಾಗಿ ಆ ಹಣವನ್ನು ನಾವು ಜ್ಞಾನಕ್ಕಾಗಿನೇ ಬಳಸ್ಕೊಂಡ್ವಿ ಅಂದ್ರೆ ಇಲ್ಲಿ ಶಾಲೆಗಳಾಗ್ಲಿ ಕಾಲೇಜುಗಳಾಗ್ಲಿ ಯಾವುದೇ ರೀತಿಯ ಕೊರತೆ ಇರಂಗಿಲ್ಲ. ಮತ್ತು ಬೋಧನಾ ಕ್ರಮಗಳು ಕೂಡ ಉತ್ತಮವಾಗಿದ್ದು ಅಂದ್ರೆ ಮತ್ತು ತರಬೇತಿ ಹಾಗೂ ಸಾಮರ್ಥ್ಯ ಕೂಡ ನಿರ್ಣಾಯಕ ಯಥೇಚ್ಛ ಅವಕಾಶಗಳಿದ್ರೆ ಜ್ಞಾನ ಸಂಪಾದನೆಗೆ ಪರಿಣಾಮಕಾರಿ ಮಾರ್ಗಗಳು ಕೂಡ ಲಭ್ಯವಾಗ್ತವ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಮಾನವನ ಬಡತನ ಸೂಚಿಯಲ್ಲಿ ಕೂಡ ಜ್ಞಾನ ಅನ್ನೋದು ಕೂಡ ಬಹಳ ಮುಖ್ಯ ಅಂತ ಹೇಳ್ತಾರೆ. ಇದು ಎರಡನೇ ಅಂಶ. ನಂತರ ಬರ್ತಕ್ಕಂಥದ್ದು ಮೂರನೇದ್ದು ಗೌರವ ಜೀವನ ಮಟ್ಟ. ಅಂದ್ರೆ ಜೀವನ ಮತ್ತು ಜನರ ಕ್ಷೇಮಾಭ್ಯುದಯ ಆರ್ಥಿಕ ಸಂಯೋಜನಾಂಶವಾಗಿದೆ. ಇದನ್ನು ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಅನುಭೋಗದಿಂದ ಅಳತೆ ಮಾಡಲಾಗ್ತದೆ. ಅಂದ್ರೆ ಪ್ರತಿಯಾಗಿ ನೈಜತೆಗೊಳ್ಳುವ ಶಕ್ತಿ ಜೀವನ ಮಟ್ಟ ನಿರ್ಧರಿಸ್ತಕ್ಕಂಥದ್ದು. ಜನರ ನೈಜ ತಲಾ ಆದಾಯ ಉನ್ನತವಾಗಿದ್ರ, ಅಧಿಕ ಪ್ರಮಾಣವಾಗಿದ್ರ ಮಾನವನ ಬಡತನ ಸೂಚಿ ಪ್ರಕಾರ ಜೀವನ ಮಟ್ಟ ಕೂಡ ಗೌರವಯುತವಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಅವನು ಪಡಿತಕ್ಕಂಥ ವೇತನ, ಅದರಿಂದ ಖರ್ಚು ವೆಚ್ಚ ಮಾಡ್ತಕ್ಕಂಥದ್ದು ಮತ್ತು ಸಮಾಜದಲ್ಲಿರ್ತಕ್ಕಂಥ ಅವನ ಜೀವನ ಮಟ್ಟ ಕೂಡ ಇದನ್ನು ಅಳತೆ ಮಾಡಲಾಗ್ತದೆ. ಮಾನವನ ಬಡತನ ಸೂಚಿ ಪ್ರಕಾರ ಜೀವನ ಮಟ್ಟ ಗೌರವಯುತವಾಗಿರ್ತದೆ. ಅಂದ್ರೆ ಶಿಕ್ಷಣ, ವಸತಿ, ಇಂಧನ, ಉಡುಪು ಮೊದಲಾದವುಗಳಿಗೆ ಖರ್ಚು ಮಾಡಲು ಸಾಕಷ್ಟು ಆದಾಯ ಮತ್ತು ವ್ಯಕ್ತಿತ್ವ ವಿಕಸನಕ್ಕೆ, ಮನರಂಜನೆಗೆ ಮುಂತಾದ ಸೌಕರ್ಯಗಳನ್ನು ಜೀವನ ಮತ್ತು ಅದು ಒಳಗೊಳ್ತದ ಅಂತ ಹೇಳ್ತಾರೆ. ಅಂದ್ರೆ ಅವನ ಖರ್ಚು ವೆಚ್ಚಗಳಾಗಲಿ, ವಸತಿ ಆಗಲಿ, ಶಿಕ್ಷಣ ಆಗಲಿ, ಇಂಧನ, ಉಡುಪು, ಮನರಂಜನೆ ಈ ಮೊದಲಾದಕ್ಕೂ ಸಾಕಷ್ಟು ಪ್ರಮಾಣದಲ್ಲಿ ಅವ ಏನು ಮಾಡ್ತಾನೆ, ಖರ್ಚು ವೆಚ್ಚಗಳನ್ನು ಮಾಡ್ತಾನೆ. ಅದರಿಂದ ಅವನ ಜೀವನ ಮಟ್ಟ ಕೂಡ ಸುಧಾರಣೆ ಆಗ್ತದೆ ಮತ್ತು ಜೀವನ ಮಟ್ಟಕ್ಕೆ ಅದು ಕೂಡ ಉತ್ತಮವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅಂದಾಗ ಅವನ ಮೂಲ ಸೌಕರ್ಯಗಳಾಗಲಿ ಮತ್ತು ಜೀವನ ಮತ್ತು ಅವನ ಒಳಗೊಳ್ಳತಕ್ಕಂಥ ಪ್ರಮುಖ ಅಂಶಗಳಾಗಿ ಕಂಡು ಬರ್ತಕ್ಕಂಥವು. ಇವು ಮೂರು ಪ್ರಮುಖವಾಗಿ ಏನ್ರಿ ಬರ್ತಕ್ಕಂಥ ಮಾನವನ ಬಡತನ ಸೂಚಿಯನ್ನು ಪ್ರಕಾರವಾಗಿ ಕಂಡು ಬರ್ತಾವ ಅಂತ ಹೇಳ್ಬೋದು. ಇನ್ನು ಮಾನವನ ಬಡತನ ಸೂಚಿಯ ಉದ್ದೇಶಗಳು ಅಂದ್ರೆ ಮಾನವನ ಬಡತನ ಸೂಚಿಯ ಒಂದಿಷ್ಟು ಉದ್ದೇಶಗಳು ಏನೇನದಾವ ಇಲ್ಲಿ? ಬಡತನವನ್ನು ಬಹು ಆಯಾಮದಲ್ಲಿ ಅಳೆಯುವುದು. ಅಂದ್ರೆ ಬಡತನವನ್ನು ಕೂಡ ಇಲ್ಲಿ ಬಹು ಆಯಾಮಗಳಂದ್ರೆ ಬೇರೆ ಬೇರೆ ಕ್ರಮಗಳಾಗಿ ಅಳತೆ ಮಾಡ್ತಾರೆ. ಇಲ್ಲಿ ಕಡು ಬಡತನ ಆಗಿರ್ಬೋದು ಅಥವಾ ಬಡತನ ರೇಖೆಗಿಂತ ತೆಳಗಿರ್ತಕ್ಕಂಥವ್ರು ಆಗಿರ್ಬೋದು, ಅದ್ರ ಬಗ್ಗೆ ಕೂಡ ಇಲ್ಲಿ ಏನು ಮಾಡ್ತದದು ಅಳತೆಯನ್ನು ಮಾಡ್ತಕ್ಕಂಥದ್ದು ಒಂದನೇ ಪ್ರಮುಖ ಉದ್ದೇಶವನ್ನು ಹೊಂದೈತಿ.
ಇನ್ನು ಸಮಾಜದಲ್ಲಿ ಮಾನವನ ಅಭಿವೃದ್ಧಿ ಕೊರತೆಗಳನ್ನು ಗುರುತಿಸುವುದು. ಅಂದ್ರೆ ಸಮಾಜದಲ್ಲಿ ಮಾನವ ಅಭಿವೃದ್ಧಿಗೆ ಏನೇನು ಕೊರತೆ, ಕುಂಟು ಕೊರತೆಗಳದಾವ ಅಥವಾ ಕುಂದು ಕೊರತೆಗಳದಾವ ಅನ್ನೋದನ್ನ ಗುರುತಿಸ್ತದ. ಅದಕ್ಕೆ ಉದಾಹರಣೆ ಶಿಕ್ಷಣ ಆಗಲಿ, ಅಥವಾ ಅವನಿಗೆ ಆಹಾರದ ಕೊರತೆ ಆಗಲಿ, ಶಿಕ್ಷಣದ ಕೊರತೆ ಆಗಲಿ, ಅದೇ ರೀತಿ ಉದ್ಯೋಗದ ಕೊರತೆ, ನಿರುದ್ಯೋಗ, ಬಡತನ ಇವೆಲ್ಲ ಕೂಡ ಅದರ ಬಗ್ಗೆ ಕೂಡ ಗುರುತಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತದೆ. ಇನ್ನು ಅಭಿವೃದ್ಧಿ ನೀತಿಗಳನ್ನು ರೂಪಿಸಲು ಮಾರ್ಗದರ್ಶನ ನೀಡ್ತಕ್ಕಂಥದ್ದು. ಏನೇನು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಬೇಕು ರಾಷ್ಟ್ರದೊಳಗೆ ಅಥವಾ ದೇಶದೊಳಗೆ, ಏನೇನು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡ್ರೆ ಅದು ಯಶಸ್ವಿ ಆಗಕ್ಕೆ ಸಾಧ್ಯ ಮತ್ತು ಅಲ್ಲಿ ಮಾನವನ ಬಡತನ ಸೂಚಿ ಕೂಡ ಕಡಿಮೆ ಆಗಕ್ಕೆ ಸಾಧ್ಯ ಅನ್ನೋದಕ್ಕೂ ಕೂಡ ಇದು ಮಾರ್ಗದರ್ಶನವನ್ನು ನೀಡ್ತಕ್ಕಂಥ ಉದ್ದೇಶವನ್ನು ಹೊಂದೈತಿ. ಇನ್ನು ದೇಶಗಳ ನಡುವಿನ ಬಡತನ ಮಟ್ಟವನ್ನು ಹೋಲಿಕೆ ಮಾಡುವುದು ದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು. ಅಂದ್ರೆ ದೇಶ ದೇಶಗಳ ನಡುವೆ ಇರತಕ್ಕಂಥ ಬಡತನ ಮಟ್ಟವನ್ನು ಹೋಲಿಕೆ ಮಾಡುವುದು ಕೂಡ ಇದರ ಉದ್ದೇಶ ಆಗಿದೆ. ಅಂದ್ರೆ ನಮ್ಮಲ್ಲಿ ಎಷ್ಟು ಬಡತನ ಅದ ಅಥವಾ ಬೇರೆ ದೇಶಗಳಲ್ಲಿ ಎಷ್ಟು ಬಡತನ ಅದ, ಅಥವಾ ನಮ್ಮ ಬಡತನ ಅವರ ಬಡತನಗಳನ್ನು ತೆಗೆದುಕೊಂಡ್ರೆ ಯಾರು ಹೆಚ್ಚದಾರ, ಯಾರು ಕಡಿಮೆ ಅದಾರ ಅನ್ನೋದ್ರ ಬಗ್ಗೆ ಕೂಡ ಇದು ಉದ್ದೇಶಗಳನ್ನು ಹೊಂದೈತಿ. ಅದರಿಂದ ನಾವು ಯಾವ ಕ್ರಮಗಳನ್ನು ಕೈಗೊಂಡ್ರೆ ಬಡತನ ನಿವಾರಣೆ ಮಾಡೋಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಕೂಡ ಇದು ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ಹಾಗಾಗಿ ಮಾನವನ ಬಡತನ ಸೂಚಿ ಕೂಡ ಈ ಪ್ರಮುಖವಾಗಿ ನಾಲ್ಕು ಪ್ರಮುಖವಾದ ಉದ್ದೇಶಗಳನ್ನು ಹೊಂದಿರತಕ್ಕಂಥದ್ದು ಕಂಡು ಬರ್ತದೆ. ಈ ರೀತಿಯಾಗಿ ಏನಾಗ್ತದೆ, ಮಾನವನ ಬಡತನ ಸೂಚಿ ಬಗ್ಗೆ ನಾನು ವಿವರಣೆಯನ್ನು ನೀಡೀನಿ. ಇದು ಬಹು ಪ್ರಮುಖವಾದ ಅಂಶವಾಗೈತಿ. ಇದು 5 ಅಂಕ ಅಥವಾ 10 ಅಂಕದ ಪ್ರಶ್ನೋತ್ತರವಾಗಿ ಕಂಡು ಬರತಕ್ಕಂಥದ್ದು. ಮುಂದಿನ ಅವಧಿಯೊಳಗೆ ನಿಮ್ಗೆ ಬರ್ತಕ್ಕಂಥ ಪರೀಕ್ಷೆಗಳಿಗೆ ಬಹಳ ಉಪಯುಕ್ತ ಆಗ್ತದ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.